ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಅಮಾವಾಸ್ಯೆ ಪೂಜೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯೂಶಲಿ ನಾನು ಮಂತ್ಲಿ ಈ ಅಮಾವಾಸ್ಯೆ ಪೂಜೆಯನ್ನು ಹೇಗೆ ಮಾಡ್ತೀನೋ ಅದೇ ರೀತಿ ಸಹ ಮಾಡ್ತಾಯಿದ್ದೀನಿ. ಸ್ವಲ್ಪ ವಿಶೇಷ ಅಂದರೆ ಇಲ್ಲಿ ಇವತ್ತು ಯುಗಾದಿ ಹಬ್ಬದ ವಿಶೇಷ ಅನ್ಬೋದು ಅಷ್ಟೇ. ಸಿಂಪಲ್ಲಾಗಿ ಒಂದು ಅಮಾವಾಸ್ಯೆ ಪೂಜೆ ನೀವು ನೋಡ್ತಾ ಹೋಗ್ಬೋದು. ಇಲ್ಲಿ ದುಂಡು ಮಲ್ಲಿಗೆ ನೀವು ನೋಡ್ತಾ ಇರ್ಬೋದು, ಈಗ ಸ್ಟಾರ್ಟ್ ಆಗಿದೆ ಎಲ್ಲ ದುಂಡು ಮಲ್ಲಿಗೆ ಹೂವು ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾವೆ. ಇನ್ನು ಬಟನ್ ರೋಸ್ ಅವೆಲ್ಲ ತರಿಸಿದ್ದು ನಾನು, ತುಂಬಾ ಚೆನ್ನಾಗಿ ಇದ್ದಾವೆ ಹೂಗಳೆಲ್ಲ. ಈಗ ಚೈತ್ರ ಮಾಸ ಕಾಲ ಅಲ್ವಾ, ಎಲ್ಲ ಹೂವು ಎಲೆಗಳು ಚಿಗುರ್ತವೆ, ಹೂವಿನ ಮೇಲಿಂದ ಹೂಗಳು ಸ್ಟಾರ್ಟ್ ಆಗ್ತವೆ. ಅಂದರೆ ಇನ್ನು ಮುಂದೆ ಹೊಸ ವರ್ಷ ಅಂದರೆ ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಈ ಯುಗಾದಿಯನ್ನು ನಾವು ಹೊಸ ವರ್ಷ ಅಂತ ಆಚರಿಸ್ತೀವಿ. ಬನ್ನಿ ಹಾಗಾದರೆ ಈ ವಿಡಿಯೋನು ನೀವು ನೋಡ್ತಾ ನೋಡ್ತಾ ಒಂದು ಚಿಕ್ಕ ಕಥೆಯನ್ನು ಸಹ ಹೇಳ್ತೀನಿ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯಗಳು. ಒಂದು ಚಿಕ್ಕ ಕಥೆಯೊಂದಿಗೆ ನೀವು ಈ ಪೂಜೆಯನ್ನು ನೋಡ್ತಾ ಹೋಗಿ, ನಿಮಗೂ ಸಹ ತುಂಬ ಬೋರ್ ಆಗ್ಬೋದು. ನಾನು ಡಿಟೇಲಾಗಿ ಇಲ್ಲಿ ಪೂಜೆಯನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ, ಹಾಗಾಗಿ ಬೋರ್ ಆಗಬಾರ್ದು ಅನ್ನೋದ್ರಿಂದ ನಾನು ಒಂದು ಚಿಕ್ಕ ಕತೆ ಹೇಳ್ತೀನಿ. ಒಂದು ರಾಜನ ಪಾಠ ಅಂದರೆ ಪ್ರಜೆಗಳಿಗೆ ರಾಜ ಹೇಗೆ ಪಾಠ ಕಲಿಸಿದ ಅಂತೇಳಿ ಇಲ್ಲಿ ನಾನು ಹೇಳ್ತಾ ಇದ್ದೀನಿ. ಅಂದರೆ ಜೀವನದಲ್ಲಿ ಸಮತೋಲನವನ್ನು ಹೇಗೆ ಕಾಪಾಡ್ಕೊಳ್ಬೇಕು, ನಮ್ಮ ಸಮತೋಲನ ಅಂದರೆ ಬ್ಯಾಲೆನ್ಸ್ ಹೇಗೆ ಮಾಡ್ಕೊಳ್ಬೇಕು ಅಂತ ಇದ್ರದ್ದೊಂದು ಮಾರಲ್ ಆಫ್ the story ಅಂತ ಹೇಳ್ಬೋದು. ಬುದ್ಧಿವಂತ ಮತ್ತು ನ್ಯಾಯಪ್ರಿಯ ಎಂಬ ರಾಜನೊಬ್ಬನಿದ್ದನು. ಪ್ರತಿ ವರ್ಷ ಯುಗಾದಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಿದ್ದರು ಎಲ್ಲರೂ. ಆದರೆ ಒಂದು ವರ್ಷ ಜನರು ವಿಭಿನ್ನ ಭಾವನೆಗಳಲ್ಲಿ ಹಬ್ಬವನ್ನು ಆಚರಿಸುತ್ತಿರುವುದನ್ನು ಗಮನಿಸಿದನು ರಾಜನು. ಕೆಲವರು ಸಂತೋಷದಿಂದ ಖುಷಿ ಖುಷಿಯಿಂದ ಹಬ್ಬವನ್ನು ಆಚರಿಸ್ತಿದ್ರು. ಇನ್ನು ಕೆಲವರು ತಮ್ಮ ಕಷ್ಟಗಳಿಂದ ಸಂಕಷ್ಟಗಳಿಂದ ದುಃಖಿಸುತ್ತಿದ್ದರು. ಜನರಿಗೆ ಒಂದು ಮಹತ್ವದ ಈ ಯುಗಾದಿ ಮಹತ್ವದ ಪಾಠ ಕಲಿಸ್ಬೇಕು ಅಂತೇಳಿ ರಾಜನು ಅರಮನೆಗೆ ಎಲ್ಲರಿಗೂ ಆಹ್ವಾನ ನೀಡಿದ ಬರಲಿಕ್ಕೆ, ಅರಮನೆಗೆ ಬರಲಿಕ್ಕೆ. ಅವನು ತನ್ನ ಅರಮನೆಯ ಅಡುಗೆಯವರನ್ನು, ಅಂದರೆ ಅಡುಗೆ ಭಟ್ರಿರ್ತಾರಲ್ಲ ಅಡುಗೆ ಮಾಡೋರು, ಅರಮನೆಯ ಅಡುಗೆಯವರನ್ನು ಒಂದು ವಿಶೇಷ ಭೋಜನವನ್ನು ತಯಾರಿಸಲು ಆದೇಶಿಸ್ತಾನೆ ಭಟ್ರಿಗೆ, ಎಲ್ಲ ಜನರಿಗೆ ಭೋಜನ ಊಟ ಹಾಕ್ಸ್ಬೇಕು ಅಂಥೇಳಿ.
ಎಲ್ಲ ಜನರು ಬರ್ತಾರೆ. ಜನರ ಆಹಾರವನ್ನು ಚಪ್ಪರ್ಸ್ಕೊಂಡು ಅಂದರೆ ಊಟ ಮಾಡ್ತಾರೆ. ಅದನ್ನೆಲ್ಲ ಆಹಾರವನ್ನು ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ ಅಂತೇಳಿ ಜನರ ಆಹಾರವನ್ನು ಚಪ್ಪರಿಸಿದಾಗ ಅದರಲ್ಲಿ ಏನೋ ಒಂಥರ ವೈಚಿತ್ರ್ಯ ಇರುವುದು ಕಂಡು ಬಂತು ಅವರಿಗೆ, ತಿಳಿಯಿತು ಪ್ರಜೆಗಳಿಗೆ. ಅದು ಸಿಹಿ ಬೆಲ್ಲ, ಕಹಿ ಬೇವು, ಹುಳಿಯ ಹುಣಸೆ, ಖಾರ ಮೆಣಸು ಮತ್ತು ಉಪ್ಪು, ಹಾಗೆ ಎಳೆ ಮಾವಿನಕಾಯಿ, ಒಂಥರ ಕಹಿ ಕಹಿ ಥರ ಇರುತ್ತಲ್ಲ ಮಾವಿನಕಾಯಿ, ಮಿಶ್ರಿತ ಆಹಾರವಾಗಿತ್ತು ಅದು. ಜನರಿಗೆ ಆಶ್ಚರ್ಯದಿಂದ ಈ ಆಹಾರವೇನು ಮಹಾರಾಜ ಅಂತೇಳಿ ಕೇಳ್ತಾರೆ. ಅವರು ಭಾಳ ಕುತೂಹಲ, ಒಂಥರ ಆಶ್ಚರ್ಯ ಇರುತ್ತೆ, ಚೆನ್ನಾಗಿರುತ್ತಲ್ವ ಅದು, ಹುಳಿ ಹುಳಿ ಖಾರ ಖಾರ. ರಾಜನು ಮುಗುಳ್ನಗುತ್ತಾ ಹೇಳಿದರು, ಇದು ಯುಗಾದಿ ಪಚಡಿ, ಇದು ನಮ್ಮ ಜೀವನದ ಪ್ರತಿಬಿಂಬ. ಈ ಆಹಾರದಂತೆ ನಮ್ಮ ಜೀವನವು ಸಿಹಿಯಾದ ಕ್ಷಣಗಳು, ಕಹಿಯಾದ ಅನುಭವಗಳು, ಹುಳಿಯಾದ ಸವಿಗಳು ಹಾಗೂ ಉರಿಯುವ ಅಂದರೆ ಕೋಪ, ಉರಿಯುವ ಕ್ಷಣಗಳು ಇರುತ್ತವೆ. ನಾವು ಇವೆಲ್ಲವನ್ನು ಸಂತೋಷದಿಂದ, ಸಮತೋಲನದಿಂದ ಸ್ವೀಕರಿಸಬೇಕು. ಆ ದಿನದಿಂದ ಯುಗಾದಿಯನ್ನು ಜನರು ಹೊಸ ಆರಂಭ ಅಥವಾ ಹೊಸ ವರ್ಷ ಮಾತ್ರ ಅಲ್ಲ, ಜೀವನದ ಸಮತೋಲನವನ್ನು ಒಪ್ಪಿಕೊಳ್ಳುವ ಹಬ್ಬ ಎಂದು ಇದನ್ನು ಆಚರಿಸಲು ಜನರು ಅಥವಾ ಪ್ರಜೆಗಳು ಪ್ರಾರಂಭಿಸಿದರು. ಎಷ್ಟು ಚೆನ್ನಾಗಿದೆ ಅಲ್ವಾ ಕತೆ, ಸಿಂಪಲ್ಲಾಗಿ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೋದು. ಏನಪ್ಪ ಅಂದರೆ, ನಮ್ಮ ಜೀವನದಲ್ಲಿ ಸಿಹಿ ಕಹಿ ಘಟನೆಗಳು, ಏರಿಳಿತಗಳು, ಅಪ್ ಆ್ಯಂಡ್ ಡೌನ್ಸ್ ಎಲ್ಲವೂ ಇರ್ತವೆ. ಎಲ್ಲರ ಜೀವನದಲ್ಲಿ ಇರ್ತವೆ. ದುಡ್ಡಿದ್ದರು, ದುಡ್ಡಿಲ್ದರಾಗಿರ್ಬೋದು, ಬುದ್ಧಿವಂತರಿಗೆ, ಬುದ್ಧಿ ಇಲ್ದವ್ರಿಗೆ, ಎಲ್ರಿಗೂ ಒಂದು ಸಿಹಿ ಮತ್ತು ಕಹಿ ಘಟನೆಗಳು ಇರ್ತವೆ. ಅದನ್ನು ನಾವು ಬ್ಯಾಲೆನ್ಸಾಗಿ ಮಾಡಬೇಕು, ಬ್ಯಾಲೆನ್ಸ್ ಮಾಡಬೇಕು, ಸಮತೋಲನ ಕಾಪಾಡ್ಕೊಳ್ಬೇಕು. ಎಲ್ರಿಗೂ ಕಷ್ಟ ಸುಖಗಳು ಬರ್ತವೆ. ಆಮೇಲೆ ಇಲ್ಲಿ ಸಿಹಿ, ಆಮೇಲೆ ಬೇವಿನಂತಹ ಕಹಿ, ಹುಣಸೆ ಹುಳಿ ಮತ್ತು ಮೆಣಸು, ಖಾರ ಮೆಣಸು, ಉಪ್ಪು, ಆಮೇಲೆ ಮಾವಿನಕಾಯಿ ಹುಳಿ ಹುಳಿ ಒಗರು ಒಗರು ಇರುತ್ತೆ. ಈ ಥರ ಅದು ಹೆಂಗೆ ಮಿಶ್ರಿತ ಆಹಾರನ ಅದೇ ಥರ ನಮ್ಮ ಜೀವನವೂ ಸಹ ಮಿಶ್ರಿತವಾಗಿರ್ತತೆ, ಕೂಡಿರ್ತದೆ ನಮ್ಮ ಜೀವನದಲ್ಲಿ. ಇವನ್ನೆಲ್ಲ ನಾವು ಮೆಟ್ಟಿ ನಿಲ್ಲಬೇಕು. ಈ ಹೊಸ ವರ್ಷ ಯುಗಾದಿನೇ ಹೊಸ ವರ್ಷ. ಇಲ್ಲಿಂದ ನಾವು ನಮಗೇನೇನು ನಮ್ದು ಯಾವ ರೀತಿ ಇರಬೇಕು ನಮ್ಮ ಜೀವನ, ಇಲ್ಲಿಂದನೂ ಸಹ ನಾವು ಸ್ಟಾರ್ಟ್ ಮಾಡ್ಬೋದು. ನಮ್ಮ ಜೀವನ ಹೇಗೆ ನಾವು ನಮ್ಮ ಜೀವನ ಶೈಲಿ ಹೇಗೆ ಚೇಂಜ್ ಮಾಡಿಕೊಳ್ಬೇಕು ಅಂತ. ನಾವು ಬ್ರಿಟಿಷರು ಬಿಟ್ಟು ಹೋದ ಈ ಇದು ಜನವರಿಗೆ ನಾವು ಹೊಸ ವರ್ಷ ಅಂತೀವಿ ಅಲ್ವಾ? ಅದಕ್ಕಿಂತ ಹಿಂದೂ ಸಂಪ್ರದಾಯದ ಪ್ರಕಾರ ಯುಗಾದಿಯಿಂದಲೇ ಹೊಸ ವರ್ಷ ಸ್ಟಾರ್ಟ್ ಆಗೋದು. ಇಲ್ಲಿಂದ ಬೇಕಾದರೆ ನಮ್ಮದು ಯುಗಾದಿಯಿಂದ ನಮ್ಮದು ಲೈಫ್ ಸ್ಟೈಲ್ ಆಗಿರ್ಬೋದು, ನಾವೇನಾದರೂ ಚೇಂಜ್ ಮಾಡ್ಕೊಳ್ಳೋದಾಗಿರ್ಬೋದು, ಆಹಾರದಲ್ಲಿ ಚೇಂಜ್ ಮಾಡ್ಕೊಳ್ಳೋದ್ರಿಂದ ಇರ್ಬೋದು, ಯಾವುದ್ರಲ್ಲೂ ನಾವು ಚೇಂಜ್ ಮಾಡ್ಕೊಳ್ಬೇಕಪ್ಪ ಇವತ್ತಿನಿಂದ ಅಂದರೆ ನಾವು ಸ್ಟಾರ್ಟ್ ಮಾಡ್ಬೋದು ನಾಳೆಯಿಂದ. ಭಾನುವಾರ ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ. ನಾಳೆಯಿಂದನೇ ನಾವು ಶುರು ಮಾಡ್ಕೊಳ್ಬೋದು. ಇವತ್ತು ಶನಿವಾರ ಅಮಾವಾಸ್ಯೆ. ಇದು ರೈತರಿಗೆ ಒಂದು ತುಂಬ ವಿಶೇಷವಾಗಿ ಒಂದು ಮಹತ್ವದ ದಿನ ಅಂದರೆ ನಾಳೆ. ರೈತರು ಎಲ್ಲರೂ ನಾಳೆ ಹೊಲಕ್ಕೆ ಹೋಗಿ ಎತ್ತುಗಳನ್ನು ಹೊಡ್ಕೊಂಡೋಗಿ ಅಲ್ಲಿ ಹೊಲ ಬೇಸಾಯ ಅಂತಾರಲ್ಲ, ಹೊಲ ಹೊಡ್ಕೊಂಡು ಬರ್ತಾರೆ. ಅಂದರೆ ನಾಳೆಯಿಂದ ನಮ್ಮದು ಹೊಸ ವರ್ಷ ಸ್ಟಾರ್ಟ್ ಆಗುತ್ತೆ, ನಮ್ಮ ಜೀವನ ಸ್ಟಾರ್ಟ್ ಆಗುತ್ತೆ, ಮಳೆ ಬರುತ್ತೆ, ನಾವು ಹೊಲವನ್ನು ಹಸ ಮಾಡ್ಕೊಳ್ಬೇಕು, ಬಿತ್ತಬೇಕು, ಬೆಳಿಬೇಕು ಅನ್ನೋದು ಅವರಿಗೆ ಹುಮ್ಮಸ್ಸು ಬರುತ್ತೆ ನಾಳೆಯಿಂದ. ಅದಕ್ಕೆ ಎಲ್ಲರೂ ಚಂದ್ರ ನೋಡುವ ಹಿಂದಿನ ದಿನವೇ ಹೊಲಕ್ಕೋಗಿ ಆಮೇಲೆ ಬೋರ್ಗಳು ನೀರು ಹೊಡಿತಿರ್ತಾವಲ್ಲ, ಎಲ್ಲ ಬೋರ್ಗಳು ಪೂಜೆಗಳನ್ನು ಮಾಡ್ಕೊಂಡು ಬರ್ತಾರೆ. ಕೆಲವರು ಶ್ರಾವಣದಲ್ಲಿ ಮಾಡ್ಕೊಂಡು ಬರ್ತಾರೆ, ಈ ಟೈಮಲ್ಲೂ ಸಹ ಮಾಡ್ತಾರೆ. ಯಾಕಂದರೆ ರೈತರಿಗೆ ಇದು ಒಂದು ಖುಷಿಯಾದ ಹಬ್ಬ ಅನ್ಬೋದು. ಅವ್ರ ಜೀವನ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಹಾಗೆ ಪ್ರತಿಯೊಬ್ಬರದಲ್ಲೂ ಸ್ಟಾರ್ಟ್ ಆಗುತ್ತೆ. ಅದರಲ್ಲೂ ವಿಶೇಷವಾಗಿ ರೈತರು ತುಂಬ ಚೆನ್ನಾಗಿ ಆಚರಿಸ್ತಾರೆ ಈ ಹಬ್ಬವನ್ನು. ಆಮೇಲಿಂದ ಈ ಬೇವಿನಿಂದ ಸ್ನಾನ ಮಾಡೋದು, ಬಿಸಿ ನೀರಿಗೆ ಬೇವಿನ ಎಲೆಗಳು ಹಾಕ್ಕೊಂಡು ಸ್ನಾನ ಮಾಡೋದು, ನಾಳೆ ಬೇವು ಬೆಲ್ಲ ತಿನ್ನೋದು, ಅದನ್ನು ಹೇಗೆ ಮಾಡೋದು ಅಂತ ನಾಳೆ ನಾನು ನಾಳೆ ವಿಡಿಯೋದಲ್ಲಿ ಹೇಳ್ತೀನಿ. ಶಾವಿಗೆಗೆ ಹೇಗೆ ಅದನ್ನ ಹಾಕ್ಕೊಂಡು ತಿಂತಾರೆ ಅಂತ ನಾಳಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆಮೇಲಿಂದ ಈಗ ಈ ಬಿಸಿಲಿಗೆ ಗುಳ್ಳೆಗಳು, ಈ ಹಮ್ಮ ಅಂಥವೆಲ್ಲ ಗುಳ್ಳೆಗಳು ಅಂತ ಸ್ಕಿನ್ ಪ್ರಾಬ್ಲಮ್ ಏನಾದರೂ ಸ್ಟಾರ್ಟ್ ಆಗುತ್ತಲ್ವ, ಆ ಬೇವಿನ ಎಲೆಗಳನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಅದು ನಿವಾರಣೆ ಆಗುತ್ತೆ, ಚೆನ್ನಾಗಾಗುತ್ತೆ ಅಂತೇಳಿ ಅದನ್ನು ಸಹ ಉಪಯೋಗಿಸ್ತಾರೆ ಬೇವಿನ ಎಲೆ. ಇನ್ನು ತುಂಬ ವಿಶೇಷವಾದ ಹಬ್ಬ ಅನ್ಕೋಬೋದು. ನಾಳಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಇವತ್ತು ಸಿಂಪಲ್ಲಾಗಿ ನಾನು ಒಂದು ಅಮಾವಾಸ್ಯೆ ಪೂಜೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ರೀತಿ ಅಮಾವಾಸ್ಯೆ ಪೂಜೆ ಮತ್ತು ಹೇಗೆ ನೀವು ಹೊಸ ವರ್ಷವನ್ನು ಹೇಗೆ ಸ್ಟಾರ್ಟ್ ಮಾಡಿದ್ದೀರಿ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೋಡ್ತಾ ಇರ್ಬೋದು, ದುಂಡು ಮಲ್ಲಿಗೆ ಹೂವು ಸ್ಟಾರ್ಟ್ ಆಗಿದೆ ಈಗ. ಹೂಗಳಂತೂ ತುಂಬ ಚೆನ್ನಾಗಿ ಬಿಟ್ಟಿವೆ ದುಂಡು ಮಲ್ಲಿಗೆ. ನಾನು ಈ ರೋಸ್ ಬಟನ್ ಎಲ್ಲ ತರಿಸಿದ್ದಿದ್ದು ನೋಡ್ತಾ ಇರ್ಬೋದು. ಸಿಂಪಲ್ಲಾದ ಒಂದು ಪೂಜೆ ಮಾಡಿದ್ದೀನಿ. ಒಂದು ಚಿಕ್ಕದೊಂದು ರಂಗೋಲಿ. ರಾಘವೇಂದ್ರ ಫೋಟೋ. ನೋಡಿದ್ರಲ್ಲ, ಈಗ ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳೆ ಮತ್ತು ಹೊಸ ವರ್ಷ, ನಾಳೆ ಬೋರ್ ಪೂಜೆ ನಾವು ಹೇಗೆ ಮಾಡ್ಕೊಂಡು ಬಂದ್ವಿ, ತೋಟಕ್ಕೆ ಹೋಗಿದ್ದು, ನಾಳೆ ಬೇವು ಬೆಲ್ಲ ಹೇಗೆ ಮಾಡಿದೆ ಎಲ್ಲವನ್ನು ನಾಳಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you.